ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಗರಿ ಗರಿ ಅವಲಕ್ಕಿ ಒಗ್ಗರಣೆ. ಈಗ ಅವಲಕ್ಕಿ ಒಗ್ಗರಣೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲು ಅವಲಕ್ಕಿನ ಚೆನ್ನಾಗಿ ಬಿಸಿಲಲ್ಲಿ ಇಟ್ಕೊಂಡು ಒಣಗಿಸಿದ್ದೀನಿ. ಸಣ್ಣ ಧೂಳಿದ್ರೆ ಬರಲಿ ಅಂತ ಅದನ್ನು ಈ ಥರ ತೂತಿನ ಪಾತ್ರೆಯಲ್ಲಿ ಅಥವಾ ಜರಡಿನಲ್ಲಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಬಂತು ಅಷ್ಟೇ ಧೂಳು. ಅದಕ್ಕೆ ಧನಿಯಾ ಇದ್ದರೆ ಧನಿಯಾನ ಜೀರಿಗೆ ಜೊತೆ ಹಾಕ್ಕೊಂಡು ಸ್ವಲ್ಪ ತರಿತರಿ ಪುಡಿ ಮಾಡ್ಕೋಬೋದು. ನನ್ನ ಹತ್ರ ಧನಿಯಾ ಪೂರ್ತಿದಿಲ್ಲ, ಅದಕ್ಕೆ ಈ ಪುಡಿ ಇದೆ. ಅದ್ರ ಜೊತೆ ಈ ಜೀರಿಗೆನ ಸ್ವಲ್ಪ ಪುಡಿ ಮಾಡಿಕೊಂಡು ಇಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು, ಇದು ಸ್ವಲ್ಪ ಕಾಲ ನಮಕ್ಕು ಮತ್ತು ಸ್ವಲ್ಪ ಸಕ್ಕರೆ, ಇದಿಷ್ಟು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು ಮೊದಲು. ಈ ಪುಡಿನ ಅವಲಕ್ಕಿಗೆ ಬೆರೆಸಿಟ್ಕೋಬೇಕು. ಉಪ್ಪು ಮತ್ತು ಸಕ್ಕರೆ ಬೆರೆಸಿಟ್ಕೊಂಡಿದ್ದೀನಿ. ಇವಾಗ ಹಸಿಮೆಣ್ಸಿನ ಪುಡಿ, ಉಪ್ಪು ಮತ್ತು ಜೀರಿಗೆ ಮತ್ತು ಧನಿಯಾ ಪುಡಿ ಎಲ್ಲ ಒಂದು ಕಡೆ ಇಟ್ಕೊಳ್ಳೋಣ. ಇವಾಗ ನೋಡಿ, ಇದು ಕಡಲೆಕಾಯಿ ಬೀಜ, ಕೊಬ್ಬರಿ ಒಣಗಿರೋದು ಹೆಚ್ಚಿರೋದು, ಕರಿಬೇವಿನ ಸೊಪ್ಪು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಇದಿಷ್ಟು ಕರೆದು ಕರೆದು ತೆಗೆದಿಟ್ಕೊಳ್ಳೋಣ. ಆಮೇಲೆ ಹಾಕೋದಕ್ಕೆ ಹುರ್ಗಡ್ಲೆ ಮತ್ತು ಎಳ್ಳು ಮತ್ತು ಧನಿಯಾ ಜೀರಿಗೆ ಪುಡಿ ಮತ್ತು ಹಸಿಮೆಣಸಿನ ಪುಡಿ ಮತ್ತು ಅರಿಶಿನ, ಇದು ಲಾಸ್ಟಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸಣ್ಣ ಊರಿನಲ್ಲಿ ನಿಧಾನಕ್ಕೆ ಕರಿಬೇಕಾಗತ್ತೆ. ಹೀಗೆ ಬಾದಾಮಿ, ಗೋಡಂಬಿ ಎರಡು ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ತೆಗ್ದಿದ್ದೀನಿ. ಇವಾಗ ಇದನ್ನು ಸಣ್ಣ ಉರಿ ಮಾಡಿದ್ದೀನಿ. ಸ್ವಲ್ಪ ಕಲರ್ ಬರ್ತಿದ್ದಂಗೆ ತಕ್ಕೊಂಡ್ಬಿಡೋಣ. ಇದು ಸ್ವಲ್ಪ ಬಣ್ಣ ಬರ್ತಿದ್ದಂಗೆ ಇದು ಒಲೆ ಆರಿಸ್ಕೊಂಡ್ಬಿಡ್ಬೋದು ನಾವು, ಆಮೇಲೆ ನಿಧಾನಕ್ಕೆ ತೆಗಿಬೋದು. ಈಗ ಒಲೆ ಆರಿಸಿದ್ದೀನಿ, ನಿಧಾನಕ್ಕೆ ತೆಗಿತೀನಿ. ಈಗ ಮತ್ತೆ ಒಲೆ ಹಚ್ಚಿದ್ದೀನಿ. ಈಗ ಹುರ್ಗಡ್ಲೆ ಹಾಕ್ಕೊಳ್ಳೋಣ. ಅದು ಸ್ವಲ್ಪ ರೋಸ್ಟ್ ಆಗಲಿ.
ಸ್ವಲ್ಪ ಆಗಿದೆ, ಅಷ್ಟು ಸಾಕು. ಇದಕ್ಕೆ ಎಳ್ಳು ಹಾಕ್ಕೊಂಡ್ಬಿಟ್ಟು ದ್ರಾಕ್ಷಿ ಹಾಕ್ಕೊಂಡ್ಬಿಟ್ಟು ಒಲೆ ಆರಿಸ್ಕೊಂಡ್ಬಿಡೋಣ. ಒಲೆ ಆರಿಸಿದ ಮೇಲೆ ಇದಕ್ಕೆ ನಾವು ಈ ಪುಡಿಗಳನ್ನು ಹಾಕ್ಕೊಳ್ಳೋಣ. ಇದು ಇವಾಗ ಒಗ್ಗರಣೆ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಅವಲಕ್ಕಿ ಹಾಕ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಬೆಚ್ಚಗಿದೆ ಅಷ್ಟೇ, ಹೆಚ್ಚು ಕಮ್ಮಿ ತಣ್ಣಗಾಗಿದೆ. ಇವಾಗ ಇದಕ್ಕೆ ಅವಲಕ್ಕಿ ಹಾಕ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಮೊದಲು ಬೆರೆಸೋಣ. ಇದರಲ್ಲೇ ಉಪ್ಪು ಸಕ್ಕರೆ ಮೊದಲೇ ಹಾಕಿದ್ದೀವಿ. ಇದನ್ನು ಒಂದು ಸುತ್ತು ಬೆರೆಸ್ಕೊಂಡ್ಬಿಟ್ಟು ಆಮೇಲೆ ಒಂದು ಸುತ್ತು ಬೆರೆಸ್ಕೊಂಡಿದ್ದೀವಿ. ಈಗ ಇವಾಗ ಇದನ್ನು ಹಾಕ್ಕೊಂಡು ಮೊದಲು ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ಇದರಲ್ಲಿ ಎಣ್ಣೆ ಇರುತ್ತಲ್ಲ, ಅದಕ್ಕೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆರೆಸಿದ ಮೇಲೆ ಒಲೆ ಮೇಲೆ ಇಟ್ಟು ಸಣ್ಣ ಉರಿಲಿ ನಿಧಾನಕ್ಕೆ ಹುರಿಬೇಕು. ಈಗ ಒಲೆ ಹಚ್ಕೊಂಡಿದ್ದೀನಿ. ಸಣ್ಣ ಉರಿನಲ್ಲಿ ಇದು ಬಿಸಿ ಆಗ್ತಾ ಆಗ್ತಾ ಅದೊಂದು ಸ್ವಲ್ಪ ಮಿಕ್ಸ್ ಆಗುತ್ತೆ, ಎಣ್ಣೆ ಎಲ್ಲ ಹರಡ್ಕೊಳ್ಳುತ್ತೆ ಅವಲಕ್ಕಿಗೆ. ಇದು ಉತ್ತರ ಕರ್ನಾಟಕದ ಕಡೆಯವರು ಈ ಥರ ಹಾಕ್ತಾರೆ. ನಮಗೆ ಇದು ಸ್ವಲ್ಪ ರೇಜಿಗೆ ಅನಿಸುತ್ತೆ, ಆದರೆ ಚೆನ್ನಾಗಿರುತ್ತೆ. ಆದ್ದರಿಂದ ಬಾಯಿಗೆ ಬೇಕಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ. ಇದನ್ನು ತುಂಬ 5-10 ನಿಮಿಷ ಆದರೂ ಸಣ್ಣ ಉರಿಲಿ ನಿಧಾನಕ್ಕೆ, ಬೇಕಾದರೆ ಮಧ್ಯೆ ಒಂದು ನಿಮಿಷ ಸ್ವಲ್ಪ ಹೊತ್ತು ಆರಿಸ್ಬಿಟ್ಟು ಮತ್ತೆ ಹುರಿದ್ರು ಸರಿ, 5 ನಿಮಿಷ ಹಾಗೆ 5 ನಿಮಿಷ ಹೀಗೆ ಎರಡು ಬ್ಯಾಚಲ್ಲಿ ಹುರಿಬೋದು. ಒಂದೇ ಸಮ ನಮಗೆ ಬೇಜಾರಾದರೆ. ಇದೊಂದೇ ಸ್ವಲ್ಪ ಕೆಲಸ ಇದರಲ್ಲಿ. ಹೀಗೆ ನಾನು ಮತ್ತೆ ಆನ್ ಮಾಡ್ತೀನಿ. ನೋಡಿ, ಇದ್ರ ಲುಕ್ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ. 5 ನಿಮಿಷ ಆಗಿದೆ ಹುರಿತಾ ಇರೋದು. ಒಂದೆರಡೆರಡು ಸೆಕೆಂಡ್ ಬಿಟ್ಟು ಬಿಟ್ಟು ಹುರಿಬೋದು, ತುಂಬ ಸಣ್ಣ ಉರಿ ಇದ್ದರೆ. ಇನ್ನೂ ಒಂದು 5 ನಿಮಿಷ ಹುರಿಬೇಕಾಗತ್ತೆ. ಇವಾಗ ನಾವು ಉಪ್ಪು ಸಕ್ಕರೆ ಎಲ್ಲ ಪುಡಿ ಮಾಡ್ಕೊಂಡ್ವಲ್ಲ, ಆ ಟೈಮಲ್ಲಿ ಸಿಟ್ರಿಕ್ ಆ್ಯಸಿಡ್ ಇದ್ದರೆ ಸ್ವಲ್ಪ ಅದನ್ನು ಹಾಕಿ ಪುಡಿ ಮಾಡ್ಬೋದಿತ್ತು. ಇಲ್ಲ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಇಷ್ಟು ಹುರಿದಾದ್ಮೇಲೆ ಫಸ್ಟೇ ಹಾಕ್ಕೋಬಾರ್ದು. ನಿಂಬೆ ರಸ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಹೋಳು, ದೊಡ್ಡ ಹೋಳು, ಒಂದು ಹೋಳು ನಿಂಬೆಹಣ್ಣು ರಸನ ಇದಕ್ಕೆ ಹಾಕ್ಕೊಂಡ್ರೆ ನಾವು ಸಕ್ಕರೆ ಹಾಕಿರ್ತೀವಲ್ವ, ಆ ಸಿಹಿ ಈ ಹುಳಿ ಎರಡು ಸೇರಿ ಉಪ್ಪು ಖಾರ ಎಲ್ಲ ಸೇರಿ ಚೆನ್ನಾಗಿರುತ್ತೆ. ಸಿಟ್ರಿಕ್ ಆ್ಯಸಿಡ್ ಬೇಕಿದ್ರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ಇನ್ನೊಂದು 5 ನಿಮಿಷ ಇವಾಗ ಹುರಿತೀನಿ. ನೋಡಿ, ಈಗ 10 ನಿಮಿಷ ಆಯಿತು. ಸಣ್ಣ ಉರಿಲಿ ಆವಾಗಲಿಂದ ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಹುರಿತಾ ಇದ್ದೀನಿ. ಇವಾಗ ಒಲೆ ಆರಿಸಿ ಇದ್ರ ಮೇಲೇ ಹೀಗೆ ಬಾಂಡೀಲಿ ಒಲೆ ಮೇಲೆ ಹಾಗೆ ಬಿಟ್ಟಿರೋಣ. ಸ್ವಲ್ಪ ತಣ್ಣಗಾಗಲಿ. ಸುಮಾರು ಬೆಚ್ಚಗಿದೆ ಅಂತಂದರೆ ಪರವಾಗಿಲ್ಲ, ಆವಾಗ ಡಬ್ಬಕ್ಕೆ ತುಂಬಿಡಬಹುದು. ಇವಾಗ ಒಲೆ ಆರಿಸ್ತೀನಿ.